ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಇದು D Lingappa coconut farm and nursery, Tumkur. ಇವತ್ತು ನಾವು ನಿಮಗೆ ತಿಳಿಸ ಹೊರಟಿರುವಂಥ ವಿಷಯ ಏನೆಂದರೆ, ಈಗ ಎಲ್ಲೆಲ್ಲೂ ಕೂಡ ಬಿಸಿಲಿನ ತಾಪ ಹೆಚ್ಚಾಗಿದೆ. 35ರಿಂದ 40 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಎಲ್ಲ ಕಡೆ ದಾಖಲಾಗ್ತಾ ಇದೆ. ಆದರೆ ಇಂಥ ಒಂದು ಬೇಸಿಗೆಯಲ್ಲಿ ನೀರಿನ ಕೊರತೆ ಆಗುತ್ತೆ ಎಲ್ಲ ತೋಟಗಳಲ್ಲೂ ಕೂಡ. ಆ ಕೊರತೆಯನ್ನು ನೀಗಿಸುವುದು ಮತ್ತು ಅಡಿಕೆ ತೋಟ, ಎಸ್ಪೆಷಲಿ ಅಡಿಕೆ ತೋಟದಲ್ಲಿ ನೀವು ಯಾವ ರೀತಿಯಾಗಿ ಗಿಡಗಳನ್ನು ಈ ಬೇಸಿಗೆಯಲ್ಲಿ ಕಾಪಾಡಬೇಕು ಅನ್ನೋದನ್ನು ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದು ಒಂದು ಮಾಡೆಲ್ ಫಾರ್ಮು. ಇದರಲ್ಲಿ ಅಡಿಕೆ ತೋಟವನ್ನು ಮಾಡಲಾಗಿದೆ. ಈಗಾಗಲೇ ಇದು ಒಂದು ವರ್ಷದ ತೋಟ ಆಗಿದೆ, ಒಂದು ಕಾಲು ವರ್ಷದ ತೋಟ ಆಗಿದೆ. ಈ ರೈತರು ಅನುಸರಿಸಿರುವಂಥ ವಿಧಾನ ಏನಂದರೆ, ಇಲ್ಲಿ ನೀರು ಕೂಡ ಕಡಿಮೆನೇ ಇದೆ. ಆದರೆ ಈ ಒಂದು ಬೇಸಿಗೆಯಲ್ಲಿ ಎಲ್ಲ ಗಿಡಗಳಿಗೂ ಕೂಡ ಅಡಿಕೆ ಗಿಡಗಳಿಗೆ ನೆರಳು ಬೇಕು. ನೆರಳು ಸಿಗಲಿಲ್ಲ ಅಂದರೆ ಈ ರೀತಿಯಾಗಿ ಗಿಡದ ಎಲೆಗಳು ಬಾಡುತ್ತೆ. ಈಗ ನೋಡಿ, ಈ ರೀತಿಯಾಗಿ ಅತಿ ಹೆಚ್ಚು ಬಿಸಿಲು ಈ ಕಡೆಯಿಂದ ಹೊಡಿತಾ ಇದೆ. ಹೊಡೆದಂಥ ಸಂದರ್ಭದಲ್ಲಿ ಈ ಎಲೆಗಳೆಲ್ಲವೂ ಕೂಡ ಒಣಗಿ ಹೋಗುತ್ತೆ. ಅದೇ ರೀತಿಯಲ್ಲಿ ಸನ್ ಸ್ಕ್ರ್ಯಾಚ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಯಾವ ರೀತಿ ಅಂತಂದರೆ, ಈಗ ಈ ಗಿಡದ ಬುಡವನ್ನು ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಸೀಳೋಗಿದೆ. ಈ ರೀತಿಯಾಗಿ ಅತಿ ಹೆಚ್ಚು ಬಿಸಿಲು ಹೊಡೆದಂಥ ಸಂದರ್ಭದಲ್ಲಿ ಗಿಡದ ಬುಡ ಸೀಳುತ್ತೆ. ಸೀಳಿ ಮುಂದೆ ದೊಡ್ಡದಾದಂಥ ಸಂದರ್ಭದಲ್ಲಿ ಆ ಗಿಡ ಗಾಳಿ ಬಂದಂಥ ಸಂದರ್ಭದಲ್ಲಿ ಅದು ಬಿದ್ದೋಗುತ್ತೆ. ಈ ವಿಧಾನವನ್ನು ಅನುಸರಿಸಿದರೆ ಗಿಡಗಳಿಗೆ ಮೊದಲು ನೆರಳು ಬೇಕು. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಅಗಸೆ ಗಿಡಗಳನ್ನು ನಿಮ್ಮ ತೋಟದ ಸುತ್ತಲಲ್ಲೂ ಕೂಡ, ಅದು ಅಡಿಕೆ ತೋಟ 5 ವರ್ಷದ ಒಳಗೆ ಇರುವಂಥ ಗಿಡಗಳನ್ನು ನೀವು ಕಾಪಾಡಬೇಕು ಅಂದರೆ ಈ ರೀತಿಯಾಗಿ ನೀವು ತೋಟದ ಸುತ್ತಲೂ ಕೂಡ ನೀವು ಅಗಸೆಯನ್ನು ಬೆಳಿಬೇಕಾಗುತ್ತೆ. ಅದೇ ರೀತಿಯಲ್ಲಿ ಗಿಡದಿಂದ ಗಿಡಕ್ಕೆ ಅಂತರ ಇರುತ್ತಲ್ಲ, ಆ ಅಂತರದಲ್ಲೂ ಕೂಡ ಈ ರೀತಿಯಾಗಿ ಅಗಸೆ ಗಿಡಗಳನ್ನು ನೀವು ಹಾಕಬೇಕಾಗುತ್ತೆ. ಕೆಲವೊಂದು ಭಾಗದಲ್ಲಿ ಬೇರೆ ಬೇರೆ ರೀತಿ ಹೆಸರಿನಲ್ಲಿ ಇದನ್ನು ಕರೀತಾರೆ. ಸೆಡೆ ಗಿಡ ಅಂತಲೂ ಕೂಡ ಹೇಳ್ತೀವಿ. ಈ ಒಂದು ಬೀಜಗಳನ್ನು ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಆ ಬೀಜಗಳನ್ನು ತೆಗೆದುಕೊಂಡು ಬಂದ್ಬಿಟ್ಟು ನೀವು ಡ್ರಿಪ್ ಲೈನ್ ಇರುತ್ತಲ್ಲ, ಆ ಡ್ರಿಪ್ ಲೈನ್ನ ಮಧ್ಯದಲ್ಲಿ ಈ ರೀತಿಯಾಗಿ ಒಂದೊಂದೇ ಒಂದೊಂದೇ ಬೀಜಗಳನ್ನು ಹಾಕಿದರೆ ಈ ಒಂದು ಸೆಡೆ ಗಿಡ ಅಥವಾ ಅಗಸೆ ಗಿಡ ಇಲ್ಲಿ ಇರುವಂಥ ಪಕ್ಕದಲ್ಲಿ ಇರುವಂಥ ಒಂದು ಅಡಿಕೆಗೆ ನೆರಳನ್ನು ಕೊಡುತ್ತೆ. ಈ ನೆರಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಒಂದು 2 ತಿಂಗಳು ಬೇಸಿಗೆಯನ್ನು ಅದು ತಡೆಯುತ್ತೆ. ಅದು ತಡೆಯೋದು ಅಷ್ಟೇ ಅಲ್ಲದೆ ಕೂಡ ಅದರ ನೆರಳು ಗಿಡಕ್ಕೆ ಬೀಳುವುದರಿಂದ ಅಲ್ಲಿ ಬಿದ್ದಂಥ ನೀರಿನ ತೇವಾಂಶವೂ ಕೂಡ ನಿಮಗೆ ಆರುವುದಿಲ್ಲ. ಆರದಲ್ಲೇ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ನಿಮಗೆ ತಂಪಾಗಿರುತ್ತೆ. ತಂಪಾಗಿದ್ದಂಥ ಸಂದರ್ಭದಲ್ಲಿ ಗಿಡಗಳು ಬಾಡದೆ ಕ್ಲೀನಾಗಿ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ಇಲ್ಲೊಂದು ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದಿದೆ.
ಈ ರೀತಿಯಾಗಿ ನೀವು ಅಗಸೆಯನ್ನು ಅಡಿಕೆ ತೋಟದ ಮಧ್ಯದಲ್ಲಿ ಬೆಳಿಬೇಕಾಗುತ್ತೆ. ಇದೇನೂ ಇಲ್ಲ, ನೀವು ಹಾಕಿದಂಥ ಸಂದರ್ಭದಲ್ಲಿ ಒಂದೂವರೆ ತಿಂಗಳಿಗೆ, ಒಂದು 2 ತಿಂಗಳು ಅಷ್ಟೊತ್ತಿಗೆ ಈ ಎತ್ತರಕ್ಕೆ ಬಂದ್ಬಿಡುತ್ತೆ. ಒಂದು ತಿಂಗಳಿಗೆ ಬರುತ್ತೆ ನಿಮಗೆ. ಸ್ವಲ್ಪ ಚೆನ್ನಾಗಿ ನೀರು ಕೊಟ್ಟಂಥ ಸಂದರ್ಭದಲ್ಲಿ ಬೇಗ ಬೇಗ ಬೆಳವಣಿಗೆ ಬಂದ್ಬಿಡುತ್ತೆ. ಈ ಬೇಸಿಗೆ ಬರುತ್ತಲ್ಲ, ಆ ಬೇಸಿಗೆ ಬರೋದಕ್ಕಿಂತ ಒಂದು 15ರಿಂದ 20 ದಿನ ಮುಂಚೆಗೆ ಈ ರೀತಿ ಸಡಿಗಿಡಗಳನ್ನ ನೀವು ಹಾಕಿದರೆ ಅದು ಬೆಳವಣಿಗೆಯಾಗಿ ನೋಡಿ, ಈ ತೋಟದಲ್ಲಿ ಫುಲ್ಲು ಬಯಲು ಪ್ರದೇಶದಲ್ಲಿದೆ. ಈ ತೋಟ ಪೂರ್ತಿ ಬಯಲು ಪ್ರದೇಶದಲ್ಲಿದೆ, ಎಲ್ಲೂ ಕೂಡ ನೆರಳಿಲ್ಲ. ಇಲ್ಲಿ ಏನಾದ್ರೂ ಅಗಸೆ ಗಿಡಗಳನ್ನ ಹಾಕ್ತಲೇ ಇದ್ದಂಥ ಸಂದರ್ಭದಲ್ಲಿ, ಇಂಥ ಸಂದರ್ಭದಲ್ಲಿ ಬೇಸಿಗೆ ಟೈಮಲ್ಲಿ ಎಷ್ಟೋ ಗಿಡಗಳನ್ನು ಕಳ್ಕೊಬೇಕಾಗುತ್ತೆ. ಯಾವ ರೀತಿ ಕಳ್ಕೊಬೇಕು ಅಂದರೆ, ಇಲ್ಲಿ ನೋಡಿ, ಈಗ ಆಲ್ರೆಡಿ ಒಂದು ಇದು ಮುಂಚೆಲೇನ ಸನ್ ಸ್ಕ್ರ್ಯಾಚ್ ಆಗಿದೆ ಗಿಡ. ನೋಡಿ, ಬಿಸಿಲಿನ ತಾಪಕ್ಕೆ ಆ ಗಿಡ ಕಾಂಡ ಸೀಳಿದೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕಾಂಡ ಸೀಳಿ ಹೋಗುತ್ತೆ. ಈ ಸೀಳಿ ಹೋಗೋ ಕಾಂಡವನ್ನು ನೀವು ರಕ್ಷಿಸಿ ನಿಮ್ಮ ತೋಟವನ್ನು ಉಳಿಸ್ಕೊಳ್ಬೇಕು ಅಂದರೆ ಈ ಅಗಸೆ ಗಿಡಗಳನ್ನು ಹಾಕಿ. ನೋಡಿ, ಇದಾಲೆ ದೊಡ್ಡದಾಗಿರುವಂಥ ಗಿಡಗಳು. ಈಗ ಆಲ್ರೆಡಿ ಇದರಲ್ಲಿ ಹಸು, ಮೇಕೆ, ದನಗಳಿಗೆ ಎಲ್ಲ ಸೊಪ್ಪುಗಳನ್ನು ಕಟ್ ಮಾಡಿದ್ದಾರೆ. ನೋಡಿ, ಈ ರೀತಿ ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಅದು ಬೆಳೀತಾ ಹೋಗುತ್ತೆ. ಬೆಳೆದಂಥ ಸಂದರ್ಭದಲ್ಲಿ ಅದು ಮೇವು ಆಗಿ ಕೂಡ ಒಳ್ಳೆಯ ಮೇವು ಸಿಗುತ್ತೆ ಹಸುಗಳಿಗೆ, ದನಗಳಿಗೆ, ಕರುಗಳಿಗೆ ಎಲ್ಲದಕ್ಕೂ ಕೂಡ. ಅದೇ ರೀತಿ ನಮಗೂ ಕೂಡ ಅದು ಫುಡ್ ಆಗುತ್ತೆ. ಇಲ್ಲಿ ಕಾಯಿ ಇದೆ ನೋಡಿ, ಇದು ಅಗಸೆ ಕಾಯಿ. ಇದರಲ್ಲಿ ನಾವು ಸಾಂಬಾರನ್ನು ಕೂಡ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು ಕೂಡ. ಅದಕ್ಕೂ ಕೂಡ ಉಪಯೋಗ ಬರುತ್ತೆ. ಮತ್ತು ಈ ಥರ ಬೆಳೆಸಿದಂಥ ಸಂದರ್ಭದಲ್ಲಿ ಈ ಕುರಿಗಾಯಿಗಳು, ಅಂದರೆ ಕುರಿಗಳು ಇದ್ದಂಥ ವ್ಯಕ್ತಿಗಳು ಇದನ್ನು ತೋಟವನ್ನು ತಾಳ್ತಾರೆ. ಒಂದು 25, 30 ಸಾವಿರ, 40 ಸಾವಿರಕ್ಕೆ ಈ ರೀತಿ ತೊಗೊಂಡು ಅವರು ಈ ರೀತಿ ಯಾವಾಗಲೂ ಕಟಾವು ಮಾಡಿಕೊಂಡು ಆ ಮೇವನ್ನು ಉಪಯೋಗಿಸ್ಕೊಳ್ತಾ ಇರ್ತಾರೆ. ಸುತ್ತಲೂ ನಿಮ್ಮ ಒಂದು ತೋಟದ ಸುತ್ತಲೂ ಕೂಡ ಒಂಥರ ಫೆನ್ಸಿಂಗ್ ಆಗಿ ಈ ರೀತಿಯಾಗಿ ಬಳಸ್ಬೋದು. ನೋಡಿ ನೋಡಿ, ನೀವಿಲ್ಲಿ ಹಾಕಿರೋಂಥ ವಿಧಾನ, ರೈತರು ಹಾಕಿರೋವಂಥ ವಿಧಾನ ತುಂಬ ಚೆನ್ನಾಗಿದೆ. ಬಾರ್ಡ್ರ್ ಸುತ್ತಲೂ ಕೂಡ ನೋಡಿ, ಇದು ಪೂರ್ತಿ ಬಯಲು ಪ್ರದೇಶ. ಬಯಲು ಪ್ರದೇಶ ಆದರೂ ಕೂಡ ಅಡಿಕೆ ಗಿಡಗಳಿಗೆ ಯಾವುದೇ ತೊಂದರೆ ಆಗದಲ್ಲೇ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ಅಡಿಕೆ ಗಿಡಗಳು. ಹಾಗಾಗಿ ಅಗಸೆಯನ್ನು ನೀವು ಈ ಬೇಸಿಗೆನಲ್ಲಿ ನಿಮ್ಮ ತೋಟಗಳಲ್ಲಿ ಬೆಳೆಸಿ ಬೆಳೆಸಿ ನಿಮ್ಮ ತೋಟವನ್ನು ತಾಪಮಾನದಿಂದ ರಕ್ಷಿಸ್ಕೊಳ್ಳಿ. ಅದೇ ರೀತಿಯಲ್ಲಿ ನೀವು ಕೊಟ್ಟಂಥ ಗಿಡಕ್ಕೆ ನೀರನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅದು ತೇವಾಂಶವೂ ಕೂಡ ಆರದ ರೀತಿಯಲ್ಲಿ ಈ ಒಂದು ಅಗಸೆ ನೋಡಿಕೊಳ್ಳುತ್ತೆ. ಇಷ್ಟೊಂದು ಬೆನಿಫಿಟ್ ಇರುವಂಥ ಅಗಸೆಯನ್ನು ನಿಮ್ಮ ತೋಟದಲ್ಲಿ ಬೆಳೆಸ್ಕೊಂಡ್ರೆ ತುಂಬ ಅನುಕೂಲ ಇರುತ್ತೆ. ಅದು ಗೊಬ್ಬರವಾಗಿಯೂ ಕೂಡ ಮಾರ್ಪಾಟಾಗುತ್ತೆ. ಈ ವಿಧಾನದಲ್ಲಿ ನೀವು ಬೆಳವಣಿಗೆಯನ್ನು ಮಾಡ್ಕೋಬೋದು. ಈ ಒಂದು ಬೇಸಿಗೆಯನ್ನು ತಡಿಬೋದಾಗಿದೆ. ಅಡಿಕೆ ಗಿಡಗಳಿಗೆ ಯಾವಾಗಿದ್ರೂ ಕೂಡ ತಂಪಿನ ಅಂಶ ಇರಬೇಕಾಗುತ್ತೆ ಬೇಸಿಗೆನಲ್ಲಿ, ಆಗ ಒಳ್ಳೆಯ ಬೆಳವಣಿಗೆಯನ್ನು ಕಾಣುತ್ತೆ. ಧನ್ಯವಾದಗಳು ರೈತ ಮಿತ್ರರೇ. ಇದೇ ರೀತಿಯ ಸಾಕಷ್ಟು ಯೂಸ್ಫುಲ್ ಆದಂಥ ವಿಡಿಯೋಗಳಿಗೆ D.Lingappa coconut farm and nursery YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಒತ್ತಿ. ಅದೇ ರೀತಿಯಾದಂಥ ನೋಟಿಫಿಕೇಷನ್ಗಳು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ಬರ್ತಾ ಇರುತ್ತೆ. ಇದು ತೆಂಗು ಅಭಿವೃದ್ಧಿ ಮಂಡಳಿ ಭಾರತ ಸರ್ಕಾರದಿಂದ ಅನುಮೋದನೆಗೊಂಡಿರುವಂಥ ಫಾರ್ಮ್ ಮತ್ತು ನರ್ಸರಿ ಆಗಿರುತ್ತೆ. ನಿಮಗಿಲ್ಲಿ ಅತ್ಯಂತ ಗುಣಮಟ್ಟದ ಅಡಿಕೆ ಗಿಡಗಳು ಮತ್ತು ತೆಂಗಿನ ಗಿಡಗಳು, ತಿಪಟೂರು ಟಾಲ್ ವೆರೈಟಿಯ ತೆಂಗು ನಿಮಗೆ ಸಿಗುತ್ತೆ. ಆಸಕ್ತ ರೈತರು ನೇರವಾಗಿ ತೋಟಕ್ಕೆ ಭೇಟಿ ಕೊಡ್ಬೋದು. ಇದು Chikkahedigehalli gate, ankasandra ಅಂಚೆ, cheluru hobli, gubbi taluk, tumkur ಜಿಲ್ಲೆ ಆಗಿರುತ್ತೆ. ಇಲ್ಲಿಗೆ ಬಂದರೆ ನಿಮಗೆ ಯಾವುದೇ ರೀತಿಯಾದಂಥ ಸರ್ವೀಸ್ ಅಂದರೆ ಅದು farm building services, drip irrigation ಆಗಿರ್ಬೋದು, ತೋಟ ನಿರ್ಮಾಣ ಕಾರ್ಯ ಆಗಿರ್ಬೋದು, ಪ್ಲಾಂಟೇಷನ್ ಆಗಿರ್ಬೋದು, ಎಲ್ಲ ರೀತಿಯ ಕೃಷಿ ಸೇವೆಗಳು ಇಲ್ಲಿ ಲಭ್ಯವಿರುತ್ತೆ. ಈ ಒಂದು ಸೇವೆಯನ್ನು ತಾವು ಪಡೆದುಕೊಳ್ಬೋದಾಗಿದೆ. ಧನ್ಯವಾದಗಳು.